ಇದು ವೃದ್ಧಾಶ್ರಮ ಇರ್ಬೋದು, ಅನಾಥಾಶ್ರಮ ಇರ್ಬೋದು, ಅಥವಾ ಶಾಲಾ ಮಕ್ಕಳಿಗೆ ಹೆಲ್ಪ್ ಮಾಡೋದಿರ್ಬೋದು, ಅಥವಾ ಗೌರ್ಮೆಂಟ್ ಸ್ಕೂಲಲ್ಲಿ ಏನೇನು ಮಕ್ಕಳಿಗೆ ಸಿಗಂಗಿಲ್ಲ ವ್ಯವಸ್ಥೆ ಅಂತ ಕೊಡೋದಿರ್ಬೋದು. ಆಮೇಲೆ ಆ, ಇದು ಸ್ಲಮ್ ಏರಿಯಾ ಥರ ಇರ್ತಾವ, ಅತಿ ಇವರು ಚಿಕ್ಕಲ್ಗೆಳ ಆ ಥರ ಅಂತಲ್ಲಿ ಹೋಗಿ ಸೇವೆ ಮಾಡಿರೋದು. ಆ, ಈ- ಒಂದಲ್ಲ ಅನೇಕ ಥರ. ಆಮೇಲೆ ಯಾರಾದರೂ ಅಬಲೆಯರಿದ್ರೆ ಅವ್ರಿಗೊಂದು ಉದ್ಯೋಗ ಹಚ್ಕೊಡಕ್ಕೆ ಅವ್ರಿಗೊಂದು ರಾಟಿ ಕೊಟ್ಟಿದ್ದಿರ್ಬೋದು. ಆಮೇಲೆ ಗೌರ್ಮೆಂಟ್ ಸ್ಕೂಲಲ್ಲಿ ಪೇಂಟ್ ಮಾಡಿಸಿದ್ದಿರ್ಬೋದು. ಆಮೇಲೆ ಆ ಶಾಲಾ ಪಠ್ಯ ಉಪಕರಣಗಳನ್ನ ಕೊಟ್ಟಿದ್ದಿರ್ಬೋದು. ಈ ರೀತಿ ಅನೇಕ ಅನೇಕ ಸೇವೆಯನ್ನ ಮಾ- ಮಾಡ್ತಾ ನಮ್ಮ ಕ್ಲಬ್ ಈಗ ಎಂಟು ವರ್ಷದ ಇದರಲ್ಲಿ ಬಂದು ನಿಂತದೆ. ಆಮ್, ಸೇವೆ ಅಂತೂ ಎಂದೂ ಮ- ಬಂದಾಗಲ್ಲ, ಆದ್ರೆ ಮನಸ್ ಬೇಕು ಮುಂದುವರಿಯುವಂತ. ಇದು ನಮ್ಮ ಅಧ್ಯಕ್ಷರು ಲೀಡ್ ತಗೋತಾರೆ. ಪ್ರತಿ ವರ್ಷ ಅಧ್ಯಕ್ಷರು ಬದಲಿ ಆಗ್ತಿರ್ತಾರೆ, ಅದನ್ನ ಲೀಡ್ ತಗೋತಾರೆ. ಆಮ್, ಈ ಕ್ಲಬ್ಬು ನಮ್ದು ಉತ್ತರ ಕರ್ನಾಟಕ ಹಾಗೂ ಆಂಧ್ರದ ಸೌತ್ ಆ, ದಕ್ಷಿಣ ಭಾಗದ ಒಂದು ನಲವತ್ತೆಂಟು ಕ್ಲಬ್ ಅಲ್ಲಿ ಇದು ಒಂದು ಕ್ಲಬ್. ಇದಕ್ಕೆ ತ್ರೀ ಒನ್ ಸಿಕ್ಸ್ ಡಿಸ್ಟಿಕ್ ಅಂತ ಕರಿತೀವಿ. Rotary and Inner Wheel. Inner Wheel ಪೂರ್ಣ ಮಹಿಳೆಯರಿಗೆ ಆ, ಮೀಸಲಿಟ್ಟಿದ್ದು. ರೋಟರಿ ಅಂದ್ರೆ ಈ ಕೇಳ್ತೀರಿ ಹೆಸರು, ಅದರಲ್ಲಿ ಎಲ್ಲರೂ ಇರ್ತಾರೆ. ಸೊ ಅಂತ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆಯಲ್ಲಿ ನಮ್ಮ ಕುಷ್ಟಗಿನೂ ಕೂಡ ಆ, ಭಾಗಿಯಾಗಿ ಅಲ್ಲಿ ಕ್ಲಬ್ ಫಾರ್ಮ್ ಮಾಡಿಕೊಂಡು ತಮಗಾದ ಸೇವೆಯನ್ನ ನಾವು ಮಾಡ್ತಾ ಇದ್ದೀವಿ. ಆಕ್ಚುಲಿ ಸಿಂಧೂರಲ್ಲೂ ಒಂದು ಮಾಡ್ಬೇಕನ್ನೋ ಆಸೆ ಐತಿ. ಯಾವಾಗ ಆಗತ್ತೆ ಅದನ್ನ ನೋಡ್ತೀವಿ. ಮುಂದಿನ ವರ್ಷ ಮಾಡಕ್ ಸಾಧ್ಯ ಆದ್ರೆ ಮಾಡ್ತೀವಿ ಇಲ್ಲಿ ಒಂದು. ಅಂದ್ರೆ ನಿಮ್ಗೂ ಇಲ್ಲಿ ಅನುಕೂಲ ಆಗತ್ತೆ, ಅವ್ರ ಸೇವೆ ನಿಮ್ಗೂ ತಲುಪ್ಲಿ ಅಂತ ಅನ್ಕೊಳ್ತೀವಿ. ಫಾರ್ಮ್ ಮಾಡಕ್ ನಮ್ಗೊಂದು ಗ್ರೂಪ್ ಬೇಕಾಗ್ಯದ. ಒಳ್ಳೆ ಜನ ಸಿಕ್ಕರೆ ನಿಜವಾಗ್ಲೂ ಮಾಡ್ಬೇಕು. ಇದು ನಮ್ಮ ಇನ್ನರ್ ವೀಲ್ ಸಂಸ್ಥೆ. ನಾವು ಕುಷ್ಟಗಿಯಲ್ಲಿ ಇದಕ್ಕೆ ಯಾವುದೇ ದೇಣಿಗೆ ಆಗಲಿ, ಈಗ ಹೇಳಿದ್ರಲ್ಲ ನಮ್ಗೆ ಎಲ್ಲಿಂದ ಏನು ಬರೋದಿಲ್ಲ, ನಾವೇ ಇವರು ಹಾಡಿ ಪ್ರೋಗ್ರಾಮ್ಸ್ ಕೊಟ್ಟು ದುಡ್ಡು ತಗೊಂಬಂದು ಇದು ಮಾಡ್ತಾರೆ. ಬಟ್ ನಾವೇನ್ ಮಾಡಕತ್ತೀವಿ ಅಂತಂದ್ರೆ, ನಾವು ಐವತ್ ಐವತ್ತರಿಂದ ಅರವತ್ತು ಮಂದಿ ಹೆಣ್ಮಕ್ಳಿದೀವಿ. ಆ, ಎಲ್ಲರೂ ತಮ್ಮ ತಮ್ಮ ಮನೆಯ ರಾಣಿಯರೇ. ಆ, ತಮಗೆ ಒಂದು ವ- ಸ- ಸಂಸಾರ ನೀಗಿ ತಮ್ಮ ಕಡೆ ಒಂದು ದುಡ್ಡು ಸೇವ್ ಮಾಡ್ಕೊಂಡು ಅಥವಾ ಗಂಡಂದಿರು ತಾವಾಗ್ಲೇ ಹೋಗು ಸೇವೆಗೆ ಇಷ್ಟು ಕೊಡು ಅಂತ ಹೇಳಿ ಹಿಂಗೆ ನಾವು ಕಲೆಕ್ಟ್ ಮಾಡ್ಕೊಂಡು, ಈ ಕ್ಲಬ್ಬಿಗೂ ಒಂದು ಸಣ್ಣ ಫೀಸ್ ಇರ್ತದೆ, ಅದನ್ನು ಕಟ್ಟಿ ನಮ್ ನಮ್ಮೇ ದುಡ್ಡು ಹಾಕೊಂಡು ಮಾಡ್ತಾ ಇರುವಂತ ಒಂದು ಸೇವೆ ಇದು. ಯಾರ ಮನೆಯಲ್ಲಿ ಏನ್ ಒಂದು ಹೆಚ್ಚಿರ್ತದ ಅದನ್ನ, ಈಗ ಗೌರಮ್ಮ ಕೊಡ್ತೀನಿ ಅವರು ಜೋಳ ಖರೀದಿ ಮಾಡ್ಕೊಟ್ರು ಈ ತರ. ಆಮೇಲೆ ಇವತ್ತು ಇದು ಹಿಂಗ್ ಬರ್ಡೇ ಐತಿ, ಇವ್ರು ತಂದು ಕೊಟ್ರು. ಹಿಂಗೆ ಪ್ರತಿ ಸಲ ಎಲ್ಲೆಲ್ಲಿ ಅವಶ್ಯ ಇರ್ತದ ಒಬ್ ಒಬ್ರಿಲ್ಲ ಒಬ್ರು ಡೊನೇಟ್ ಮಾಡ್ತಾನೆ ಇರ್ತಾರೆ. ಹಾ, ನನಗಾದ ವೈದ್ಯಕೀಯ ಸೇವೆ ನಾನು ಮಾಡ್ತಿರ್ತೀನಿ. ಈ ರೀತಿ ನಮ್ಮ ಕ್ಲಬ್ ನಾವು ಏನಮ್ಮ ಹಾ ನಡ್ಸ್ಕೊಂತ ಹೋಗ್ತಾ ಇದ್ದೀವಿ. ಸೊ ಅದ್ರ ಜೊತೆಗೆ ನಮ್ದೊಂದು ಬಾಂಡಿಂಗ್. ಎಲ್ಲರೂ ಅವ್ರವ್ರ ಮನ್ಯಾಗ ಇರ್ತಾರೆ, ಅವ್ರಿಗೊಂಥರ ಆ, ಅವ್ರದೇ ಒಂದು ಲೋಕ. ಆದ್ರೆ ಎಲ್ಲರೂ ಸೇರಿದಾಗ ಅದು ಒಂಥರ ಉಲ್ಲಾಸ ಬರ್ತದಲ್ಲ, ಆ ತರ ನಮಗೊಂದು ಫ್ರೆಂಡ್ಶಿಪ್ ಪ್ಲಸ್ ಇದೊಂದು ಸರ್ವಿಸ್ ಎರಡು ಸೇರ್ಕೊಂಡು ನಮ್ಮ ಒಂದು ಗ್ರೂಪ್ ನಡೀತಾ ಇದೆ. ಇದು ನಮ್ಮ ಇನ್ನರ್ ವೀಲ್ ಸಂಸ್ಥೆ.
ಹ್ಮ್, ಶಾರದಾ ಶೆಟ್ಟರ್ ಅವರು ಒಂದೆರಡು ಮಾತು ಹೇಳ್ತಾರೆ.